ನಮಸ್ಕಾರ ವೀಕ್ಷಕರೇ, Kshetra sathya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. ಪುರಾಣ ಪ್ರಸಿದ್ಧವಾದ ಪ್ರವಾಸಿ ತಾಣ ಬೋರನ ಕಣಿವೆ ಜಲಾಶಯವನ್ನು ಹೊಂದಿರುವ ನಮ್ಮ ಹೆಮ್ಮೆಯ ತುಮಕೂರು ಜಿಲ್ಲೆಯ ಜನಪ್ರಿಯವಾದ ತಾಲೂಕು ಚಿಕ್ಕನಾಯಕನಹಳ್ಳಿಗೆ ಆಗಮಿಸಿದ್ದೇವೆ. ಚಿಕ್ಕನಾಯಕನಹಳ್ಳಿಯಲ್ಲಿ ನೆಲೆಸಿರುವ ಶ್ರೀ ಮಹಾಲಕ್ಷ್ಮಿ ಮದ್ದರ ಲಕ್ಕಮ್ಮ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ.
ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ Kshetra sathya ಕಾರ್ಯಕ್ರಮದಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದ ಹಾಗೂ ಅತಿ ರೋಚಕತೆಯಿಂದ ಕೂಡಿದ ಒಂದು ಶಕ್ತಿ ದೇವತೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪುರಾಣ ಪ್ರಸಿದ್ಧವಾದ ಪ್ರವಾಸಿ ತಾಣ ಬೋರನ ಕಣಿವೆ ಜಲಾಶಯ ಹಾಗೂ ಇತಿಹಾಸ ಪ್ರಸಿದ್ಧವಾದ ಪ್ರಕೃತಿಯ ತಾಣ ಮದಲಿಂಗನ ಕಣಿವೆ ಅಥವಾ ಸುತ್ತು ಕಣಿವೆಯನ್ನು ಹೊಂದಿರುವ ನಮ್ಮ ಹೆಮ್ಮೆಯ ತುಮಕೂರು ಜಿಲ್ಲೆಯ ಜನಪ್ರಿಯವಾದ ತಾಲೂಕು ಚಿಕ್ಕನಾಯಕನಹಳ್ಳಿ ಪಟ್ಟಣ ಪ್ರದೇಶದಲ್ಲಿ ನೆಲೆಸಿರುವ ಶುಕ್ರವಾರದ ಕೋಟೆ ಬಾಗಿಲು ಸರ್ವೇಶ್ವರಿ ಶ್ರೀ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ. ಈ ದೇವಾಲಯದ ಇತಿಹಾಸವನ್ನು ಗಮನಿಸಿದಾಗ ದೇವಾಲಯವು ಸುಮಾರು ಏಳುನೂರ ಐವತ್ತು ವರ್ಷಗಳ ಇತಿಹಾಸ ಹೊಂದಿದೆ ಎಂಬ ಮಾಹಿತಿ ದೊರೆತಿದೆ. ಚಿಕ್ಕನಾಯಕ ಎಂಬ ಸಾಮಂತನ ಆಳ್ವಿಕೆಗೆ ಒಳಪಟ್ಟ ಹಾಗಲವಾಡಿ ಪ್ರಾಂತ್ಯಕ್ಕೆ ಸೇರಿದ ಈ ಸ್ಥಳವು ಅನೇಕರ ದಾಳಿಗೆ ಒಳಪಟ್ಟಿತ್ತು. ಈ ಸಂದರ್ಭದಲ್ಲಿ ಶ್ರೀ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮನವರ ದೇವಾಲಯವು ಶಿಥಿಲಗೊಂಡಿತ್ತು. ಆದರೂ ಇಲ್ಲಿನ ಪೂರ್ವಿಕರು ಶಿಥಿಲಗೊಂಡ ಜಾಗದಲ್ಲಿಯೇ ಪೂಜೆ ಸಲ್ಲಿಸುತ್ತಿದ್ದು, ಹಲವಾರು ವರ್ಷಗಳ ನಂತರ ದೇವಿಯ ಪ್ರೇರಣೆಯಿಂದ ಸುಮಾರು ಮೂವತ್ತು ವರ್ಷಗಳ ಹಿಂದೆ ನೂತನ ದೇವಾಲಯ ನಿರ್ಮಿಸಲಾಯಿತು.
ಈ ದೇವಿಯ ಹಿನ್ನೆಲೆ ಏನೆಂದರೆ, ಕೇರಳದ ತಂತ್ರಿಗಳಿಂದ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಿಸಿದಾಗ ದೇವಾಲಯದ ರೋಚಕ ಇತಿಹಾಸವು ಬೆಳಕಿಗೆ ಬಂದಿದೆ. ಅದೇನೆಂದರೆ, ನೂರಾರು ವರ್ಷಗಳ ಹಿಂದೆ ಮಲೆನಾಡಿನ ಪಂಡಿತರಿಂದ ಈ ದೇವಿಯನ್ನು ಇಲ್ಲಿ ಪ್ರಾಂತ್ಯದ ರಕ್ಷಣಾ ದೇವತೆಯಾಗಿ ಪ್ರತಿಷ್ಠಾಪಿಸಿದ್ದರು. ಆದರೆ ವಿರೋಧಿಗಳ ದಾಳಿಯಿಂದ ದೇವಾಲಯವು ನಾಶವಾಗಿತ್ತು. ಮತ್ತೆ ಪೂಜೆ ನಿರಂತರವಾಗಿ ನಡೆಯುತ್ತಿರುವುದರಿಂದ ದೇವಿಯ ಶಕ್ತಿಯಿಂದ ಭಕ್ತರ ಕಷ್ಟಗಳು ಪರಿಹಾರವಾಗುತ್ತಿವೆ ಎಂಬ ಮಾಹಿತಿ ದೊರೆತಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ಶ್ರೀ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮ ದೇವಿಯ ಸುಂದರವಾದ ವಿಗ್ರಹ ಮೂರ್ತಿಯನ್ನು ಕಾಣುತ್ತೇವೆ. ಗರ್ಭಗುಡಿಯ ಪಕ್ಕದಲ್ಲಿ ಚಿಕ್ಕದಾದ ಆಂಜನೇಯ ಸ್ವಾಮಿಯ ವಿಗ್ರಹವಿದ್ದು, ಸಮೀಪದಲ್ಲೇ ನಾಗರ ಕಲ್ಲುಗಳ ಪ್ರತಿಷ್ಠಾಪನೆಯನ್ನು ಸಹ ಕಾಣುತ್ತೇವೆ. ದೇವಾಲಯದ ಹೊರಭಾಗದಲ್ಲಿ, ಅಂದರೆ ದೇವಾಲಯದ ಎಡಭಾಗದಲ್ಲಿ ಮದ್ದರಲಕ್ಕಮ್ಮ ದೇವಿಯ ಭಂಟನಾದ ದೂತರಾಯ ಸ್ವಾಮಿಯ ಚಿಕ್ಕದಾದ ಗುಡಿಯನ್ನು ಕಾಣುತ್ತೇವೆ. ಹೀಗೆ ಈ ದೇವಾಲಯವು ಅತಿ ಆಕರ್ಷಣೆಯಿಂದ ಕೂಡಿದ್ದು, ಮುಂದಿನ ದಿನಗಳಲ್ಲಿ ಕೇರಳ ಮಾದರಿಯ ಶೈಲಿಯಲ್ಲಿ ನೂತನವಾಗಿ ದೇವಾಲಯದ ನಿರ್ಮಾಣವಾಗುತ್ತದೆ ಎಂಬ ವಿಶೇಷವಾದ ಮಾಹಿತಿ ದೊರೆತಿದೆ. ಈ ದೇವಿಯು ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸುವ ಮತ್ತು ನಂಬಿ ಬಂದ ಭಕ್ತರನ್ನು ಕೈ ಬಿಡದ ತಾಯಿಯಾಗಿದ್ದಾಳೆ. ಇತ್ತೀಚಿನ ದಿನಗಳಲ್ಲಿ ದೇವಾಲಯಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಈ ತಾಯಿಯನ್ನು ಪೂಜಿಸಿದರೆ ಫಲ ಸಿಗುತ್ತದೆ, ಕಷ್ಟಗಳು ದೂರಾಗುತ್ತವೆ ಎಂಬ ನಂಬಿಕೆ ಇದೆ. ದೇವಾಲಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ ರುದ್ರ, ದುರ್ಗಾ ಹೋಮ, ಸತ್ಯನಾರಾಯಣ ಪೂಜೆ, ರುದ್ರಾಭಿಷೇಕ, ಸ್ವರ್ಣಗೌರಿ ವ್ರತ, ಜ್ಯೇಷ್ಠಾಭಿಷೇಕ, ಪ್ರತ್ಯಾಂಗಿರ ಹೋಮ, ಸಂವತ್ಸರ ದಕ್ಷಿಣಾಯನ ಹಾಗೂ ಉತ್ತರಾಯಣ, ಹನ್ನೆರಡು ಮಾಸಗಳಲ್ಲಿಯೂ ಬರುವ ಎಲ್ಲ ಹಬ್ಬಗಳ ವ್ರತ ದಿನಗಳ ಆಚರಣೆಗಳು ಇಲ್ಲಿ ನಡೆಸಲಾಗುತ್ತದೆ. ಈ ದೇವಾಲಯದ ರೋಚಕ ಸಂಗತಿ ಏನೆಂದರೆ, ಶ್ರೀ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮ ದೇವಿಯ ಸೇವಕ ಅಥವಾ ಭಂಟನಾಗಿ ದೂತರಾಯ ಸ್ವಾಮಿಯನ್ನು ಇಲ್ಲಿ ಕಾಣುತ್ತೇವೆ. ಭಕ್ತರ ಎಂತಹ ಪ್ರಶ್ನೆಗಳಿಗೂ ಉತ್ತರ ನೀಡುವ ಸ್ವಾಮಿ ಇದಾಗಿದೆ.
ಆಯ್ತು ಕಣ. ಏನಂತ ಕೇಳ್ತಾರೆ
ಅದೇ ಮಗಳದ್ದು ವಿದ್ಯಾಭ್ಯಾಸ
ನೋಡಪ್ಪ, ವಿದ್ಯಾಭ್ಯಾಸಕ್ಕೆಲ್ಲ ಅನುಕೂಲ ಮಾಡ್ಕೊಡ್ಬೇಕು.
ಅನುಕೂಲ ಮಾಡಬೇಕು, ಮನೆಗೆ ಸ್ವಲ್ಪ ತೊಂದರೆ.
ಬರೀ ನಿಮ್ ಸುತ್ತಾಟನೇ ಆಗಿದೆಯಲ್ಲ ಅನ್ನತ್ತೆ.
ಯಾರು ಜನದಿಂದನ
ಅಲ್ಲ, ಬರೀ ಸುತ್ತಾಟನೇ ಆಗಿದೆ ನಿಮ್ದು ಅಂತ ಹೇಳಿ. ಹೌದಾ? ಬರೀ ಸುತ್ತಾಟನೇ ಜಾಸ್ತಿನಾ?
ಅದಕ್ಕೆ ಏನು
ಆರು ಒಂಬತ್ತು ಆಯ್ತು ಕಣಪ್ಪ. ವಿದ್ಯೆ, ಮಗಳು ವಿದ್ಯಾಭ್ಯಾಸಕ್ಕೆ ಏನ್ ಮಾಡ್ಬೇಕಪ್ಪ? ವಿದ್ಯಾಭ್ಯಾಸಕ್ಕೆ ಒಂದು ಯಂತ್ರ, ಇಲ್ಲಿಂದ ಒಂದು ಯಂತ್ರ ಕಟ್ಸ್ಕೊಂಡು ಹೋಗ್ರಿ, ತಗೊಂಡೋಗಿದ್ರಾ ಮತ್ತೆ ಅನುಕೂಲ ಆಗುತ್ತೆ ಮುಂದೆ.
ಮೊನ್ನೆ ಅಂತ ತಗೊಂಡು ಹೋಗಿದ್ವಿ ತಗೊಂಡು ಮನೆಯವರು ಈಗ ಎಷ್ಟು ಸ್ವಲ್ಪ ಮಾಡ್ಕೊಂಡು
ಏನಪ್ಪ ಹಣಕಾಸಿನ ವಿಚಾರ ಮನೇದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಅಮಾವಾಸ್ಯೆಗೆ ಅಮಾವಾಸ್ಯೆಗೆ ಇಲ್ಲಿ ಕರ್ಕೊಂಬನ್ನಿ ಅಂತ ಹೇಳಿ.
ಬರಂಗ ನೀವೇ ದಾರಿ ಕೊಡ್ಬೇಕು.
ಹ್ಮ್ ನೀನೇ ದಾರಿ ಕೊಡ್ಬೇಕಣಪ್ಪ ಅವ್ರು ಬರೋದು.
ಅಮ್ಮನವ್ರ ಹೆಸರು ಹೇಳಿ ಮನೇಲಿ ಒಂದು ದೀಪ ಹಚ್ಚಿ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಿ. ನೋಡ್ಲಿ ಬಿಡಮ್ಮ. ಈಗ ನಿನ್ ನಂಬ್ಕೊಂಡ್ ಬಂದಿದ್ದಾರೆ ಕಣಪ್ಪ, ಅವ್ರ ಗೂಡಿನ ವಿಚಾರ ಆಗ್ಬೇಕು, ಆ ಗೂಡಿಗೆ ನೀನೇ ಹೋಗಿ ಪೂಜೆ ತಗೊಂಡ್ಬರ್ಬೇಕು.
ಅಷ್ಟೇ.
ಆಗ್ಬೋದಾ? ಆಯ್ತು ಕಣಪ್ಪ.
ಸೀಟ್ ಹಾಕಿದೀವಿ ಇವಾಗ.
ಹಾ ಆಯ್ತು ಕಣಪ್ಪ, ತಾಳ್ರಿ, ಒಳ್ಳೇದಾಗುತ್ತೆ,
ರಿಜಿಸ್ಟ್ರಿಗೆ ನೀನು ಅದು ಹೆಂಗ್ ಅವನ್ನೇ ಕರೆಸ್ಬೇಕು ಗೊತ್ತಿಲ್ಲ. ರಿಜಿಸ್ಟರ್ ಆಗ್ಬೇಕು ಜಮೀನು.
ಒಳ್ಳೇದಾಗುತ್ತೆ, ಹೋಗ್ಬಿಟ್ಟು ಬರ್ಲಿ, ಆಗುತ್ತೆ.
ಹೆಣ್ಮಕ್ಳು ತುಂಬಾ ತೊಂದ್ರೆ.
ಅವ್ರದ್ದೇನು ಏನ್ ವೀರಣ್ಣವ್ರ ಏನಂತೆ?
ಹೋದ್ ಸ್ವಲ್ಪ ಎಲ್ಲ ಕೇಳ್ಕೊಂಡಿದ್ದೆ.
ಹ್ಮ್
ಈಗ ಹೊಸ ಪರಡೆ ಮಾಡ್ಬೇಕಾಯ್ತು, ಅದು ಉಳ್ಕೊಂಡು ಅದು ಮಾಡಿದ್ವಿ, ಎಡೆಸಿಗಳನ್ನು ಮಾಡಿದ್ದೆ.
ಹ್ಮ್ ಹ್ಮ್
ಏನು ಮಿಕ್ಕದ್ದೆಲ್ಲ ನಿನ್ ಕೈಯಲ್ಲಿದೆ. ನನ್ನ ತಂದೆ ಇಲ್ಲ, ತಾಯಿ ಇಲ್ಲ, ತಂದೆ ಜಾಗದಲ್ಲಿ
ಅಲ್ಲ, ಇಲ್ಲಿಗೆ ಬಂದ್ಮೇಲೆ ನಿಮ್ಗೆ ಹೆಂಗ್ ಕೆಲ್ಸಗಳು ಆಗಿದಾವ ಆಗಿಲ್ವಾ?
ಆಗಿದಾವ.
ಹಾ, ಮಾತು ನಾನ್ ಮಾತು ಕೊಟ್ಟಿದ್ದೀನಿ, ನಿಮ್ದೆಲ್ಲ ಗೆದ್ಕೊಡ್ತೀನಿ ಅಂತ ಹೇಳ್ತಾರೆ.
ನೀನು ಅಮ್ಮನವ್ರು ಇಬ್ರು ಸೇರ್ಕೊಂಡು ಆ ತಂದೆ ತಾಯಿ ಸ್ಥಾನದಲ್ಲಿ ನೀವಿದ್ದಾರ, ನೀವಿದ್ದು ಅದು ಅರ್ಥ ಮಾಡಿ ಎಲ್ಲಾರು ಬೇಗ ಬೇಗ ನಡೆಸ್ಕೊಡೋಕೆ ಆಗುತ್ತೆ.
ಹೌದು, ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು. ನೀನೇ ನಿನ್ ಕಣ್ಣಾರ ನೋಡಿದ್ಯಲ್ಲ ಅನ್ನತ್ತೆ,
ಅಲ್ಲ.
ನಿಮ್ ಬೆನ್ನಿಗೆ ಇರ್ತೀನಿ ನಾನು ಯಾವಾಗಲೂ ಅಂತ ಹೇಳ್ತಾರೆ. ಆಯ್ತಾ? ನಾನ್ ನಿಮ್ ಬೆನ್ನಿಗೆ ಇರ್ತೀನಿ ಅಂತ ಹೇಳ್ತಾರೆ. ಆಯ್ತು. ಮೂರು ಮೂರು ವರ್ಷ ಮೂರು ವರ್ಷದಿಂದ ಪ್ರಯತ್ನ ಪಟ್ಟಿದ್ರ?
ಮೂರು ವರ್ಷದಿಂದ ಇಲ್ಲ ಸುಮಾರು.
ಮೂರು ವರ್ಷದ ಈಚೆ.
ಹ್ಮ್ ಹೌದು.
ಹೌದಾ? ನಮಸ್ತೆ.
ಒಂದ್ ವರ್ಷ ಹೋದ್ ವರ್ಷದಿಂದ ಪ್ರಯತ್ನ ಪಟ್ವಿ, ಮೊನ್ನೆ ಸೆಟ್ ಆಯ್ತು.
ಹ್ಮ್ ಹ್ಮ್
ಮತ್ತೆ ಎಲ್ಲ.
ಒಟ್ಟು ಮೂರೇನೋ ಅಡ್ಡಿ ಆಗಿದೆ ಅಂತ ಹೇಳಿ, ಮೂರು ವಿಚಾರ. ಅದೇ ಮದುವೆ ವಿಚಾರದಲ್ಲಿ ಮೂರು ಸಂಬಂಧಗಳು ಬಂದ್ ಬಂದ್ ಇದಾಗಿದೆಯಾ ಅಂತ ಕೇಳ್ತಾರೆ.
ಹಾ ಹೌದು ಹೌದು.
ಆಗಿದೆ ಅಂತ ಕಣ, ಆಗಿದೆ. ಏನ್ ಮಾಡ್ಬೇಕಪ್ಪ? ಏನಕ್ಕೆ ಹಿಂಗಾಗ್ತದೆ?
ಜನ ಎಲ್ಲ ಅಡ್ಡಿ ಪಡ್ತಾರೆ.
ಟೈಮು, ಜನಗಳ ಕಣ್ಣು, ನಿಮ್ ಟೈಮು ಸರಿ ಇಲ್ಲ, ಜನಗಳು ನಿಮ್ ಮೇಲೆ ಜಾಸ್ತಿ ದೃಷ್ಟಿದೋಷ ಅಂತ ಹೇಳ್ತಾರೆ. ಆಯ್ತಾ? ಏನ್ ಮಾಡಕಪ್ಪ?
ಅದಕ್ಕೆ ಏನ್ ಮಾ ಏನ್ ಮಾಡ್ಬೇಕು?
ಹೋಮ ಮಾಡಿಸ್ಬೇಕಾ? ಯಾವಾಗ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದು ದಿನ. ಇಪ್ಪತ್ತೊಂದು ದಿನ ಕಳೆದ ಮೇಲೆ ಒಂದು ಹೋಮ ಮಾಡಿಸ್ಕೊಂಡು ಪ್ರಸಾದ ತಗೊಳ್ಳಿ, ಮುಂದೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ಲಿ ಮಾಡಿಸ್ಬೇಕಪ್ಪ? ಅವ್ರ ಊರಲ್ಲೇ ಮಾಡ್ಸೋಕ್ಕಾಗುತ್ತಾ?
ಇಲ್ಲೇ.
ಊರಲ್ಲೇ ಮಾ ನಿಮ್ಮೂರಲ್ಲೇ ಮಾಡಿಸ್ಕೊಳ್ತೀರಾ?
ಏನ್ ಹೋಮ ಮಾಡ್ತಾರೆ ಅಂತ ಹೇಳಿದ್ರೆ.
ಹ್ಮ್ ನೋಡಪ್ಪ, ಅಲ್ಲೇ ಮಾಡಿಸ್ಕೊಳ್ಳೇನಪ್ಪ.
ಅದರಲ್ಲೂ ಕಂಕಣ ಸಮಸ್ಯೆ, ಸಂತಾನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆಸ್ತಿ ವಿಚಾರ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕಚೇರಿಗಳ ವ್ಯಾಜ್ಯಗಳು ಮತ್ತು ಎಂತಹ ಗಾಳಿ ಪೀಡೆಗಳ ಸಮಸ್ಯೆಗಳಿದ್ದರೂ ಪರಿಹಾರ ಸಿಗುವಂತಹ ಸ್ಥಳ ಇದಾಗಿದೆ. ಇಲ್ಲಿ ಬರುವಂತಹ ಭಕ್ತರ ಕಷ್ಟಗಳು ನೂರಾರು ರೀತಿಯಲ್ಲಿದ್ದು, ನಂಬಿ ಬಂದ ಭಕ್ತರ ಎಲ್ಲ ಕಷ್ಟಗಳು ಪರಿಹಾರವಾಗಿರುವ ಅನೇಕ ನಿದರ್ಶನಗಳು ನಮಗೆ ಇಲ್ಲಿ ಗೋಚರಿಸುತ್ತದೆ. ಈ ದೇವಾಲಯಕ್ಕೆ ರಾಜ್ಯದ ನಾನಾ ಮೂಲೆಗಳಿಂದ ಭಕ್ತರು ಆಗಮಿಸಿ ತಾಯಿಯ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಶ್ರೀಮಾತೆಯ ದೇಗುಲಕ್ಕೆ ತ್ರಿಶಕ್ತಿ ಸ್ವರೂಪವಾದ ಉತ್ಸವ ಮೂರ್ತಿಯನ್ನು ಮಾಡಿಸಿಕೊಟ್ಟಿದ್ದಾರೆ ಎಂಬ ವಿಶೇಷವಾದ ಮಾಹಿತಿ ದೊರೆತಿದೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ, ತಾಯಿಗೆ ಅಭಿಷೇಕ ಮಾಡಿದ ಜಲವನ್ನು ಭಕ್ತರಿಗೆ ಪ್ರೋಕ್ಷಣೆ ಮಾಡಲಾಗುತ್ತದೆ. ಇದರಿಂದ ಭಕ್ತರ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂಬ ಅಚಲವಾದ ನಂಬಿಕೆ ಇದೆ ಮತ್ತು ಎಂತಹ ನಕಾರಾತ್ಮಕ ಶಕ್ತಿಗಳಿದ್ದರೂ ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಇಲ್ಲಿ ಬರುವಂತಹ ಭಕ್ತರು ತಮ್ಮ ಕಷ್ಟಗಳು ಪರಿಹಾರವಾದ ಬಳಿಕ ತಾಯಿಗೆ ವಿಶೇಷವಾದ ಅಲಂಕಾರ, ಅಭಿಷೇಕ, ನೈವೇದ್ಯ, ಹೋಮ, ಹವನ, ಉತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ಇಲ್ಲಿ ಪ್ರತಿನಿತ್ಯ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಅದರಲ್ಲೂ ವಿಶೇಷವಾಗಿ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿಯ ದಿನಗಳಲ್ಲಿ ತಾಯಿಗೆ ವಿಶೇಷವಾದ ಪೂಜಾ ಕೈಂಕರ್ಯಗಳು ಜರುಗುತ್ತವೆ. ಇಲ್ಲಿ ವಿಶೇಷವಾಗಿ ಭಕ್ತರಿಂದ ಅನ್ನ ಸಂತರ್ಪಣೆ ಕಾರ್ಯವು ನೆರವೇರುತ್ತದೆ. ಈ ದೇವಾಲಯದಲ್ಲಿ ವಿಶೇಷವಾಗಿ ಮಾಘ ಮಾಸದಲ್ಲಿ ಮದ್ದರ ಲಕ್ಕಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಮಾಡಲಾಗುತ್ತದೆ. ಅತಿ ವಿಜೃಂಭಣೆಯಿಂದ ನಡೆಯುವ ಈ ಜಾತ್ರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿಯ ಸೇವೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ರೈತಾಪಿ ವರ್ಗದ ಶ್ರೇಯಸ್ಸಿಗೋಸ್ಕರ ಅಡಿಕೆ, ಬಾಳೆ, ವೀಳ್ಯದೆಲೆ, ಈಚಲು ಹಣ್ಣು, ಭತ್ತ, ತರಕಾರಿಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಭಕ್ತರ ಆಸೆ ಪೂರೈಸುವ, ಕಷ್ಟಗಳಿಗೆ ಸ್ಪಂದಿಸಿ ಪರಿಹಾರಗೊಳಿಸುವ ಶ್ರೀ ಮಹಾಲಕ್ಷ್ಮಿ ಮದ್ದರ ಲಕ್ಕಮ್ಮನವರ ದರ್ಶನಕ್ಕಾಗಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ತಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನನ್ನ ಹೆಸರು ಲಕ್ಷ್ಮೀಶ್ ಅಂತ.
ನೀವು ಎಷ್ಟು ವರ್ಷದಿಂದ ಈ ದೇವರನ್ನ ಪೂಜೆ ಮಾಡ್ಕೊಂಡು ಬಂದಿದ್ದೀರಾ?
ನಾವು ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅಮ್ಮನವ್ರ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕ್ಷೇತ್ರ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿರುವಂತಹ ಶುಕ್ರವಾರದ ಕೋಟೆ ಬಾಗಿಲಿನಲ್ಲಿ ನೆಲೆಸಿರುವಂತಹ ಅಮ್ಮನವರು ಸರಿಸುಮಾರು ಏಳ್ನೂರೈವತ್ತು ವರ್ಷಗಳ ಇತಿಹಾಸವನ್ನು ಈ ಕ್ಷೇತ್ರದಲ್ಲಿ ನಾವು ಕಾಣ್ತೇವೆ. ರಾಜ ಮಹಾರಾಜರಿಂದ ಪೂಜೆಗೊಳಗಾದಂತಹ ಕ್ಷೇತ್ರ ಈ ಮಹಾಲಕ್ಷ್ಮಿ ಮದ್ದಲಕ್ಕಮ್ಮನವರ ಕ್ಷೇತ್ರ ಇದಾಗಿರುತ್ತೆ. ಅರಸೊತ್ತಿಗೆ ಮುಕ್ತಾಯ ಆದ ಸಂದರ್ಭದಲ್ಲಿ ಈ ಒಂದು ಏನು ದೇವಾಲಯ ಭೂ ಅಂತರ್ಗತ ಆಗಿರುತ್ತೆ. ತದನಂತರದಲ್ಲಿ ನಮ್ಮ ಪೂರ್ವಿಕರು ಈ ಒಂದು ದೇವಸ್ಥಾನವನ್ನು ಒಂದು ಪುನರ್ನಿರ್ಮಾಣ ಮಾಡಿ ಒಂದು ಸೇವೆಯನ್ನು ನಡೆಸ್ಕೊಂಡು ಬರ್ತಿದ್ದು ಒಂದು ಇತಿಹಾಸ. ಕಾಲಾನಂತರದಲ್ಲಿ ಅವರು ಕೂಡ ಈ ದೇವಸ್ಥಾನವನ್ನು ಮುನ್ನಡೆಸಲಿಕ್ಕೆ ಕಷ್ಟ ಆಗಿ ಒಂದು ಊರಲ್ಲಿ ಸಾಂಕ್ರಾಮಿಕ ರೋಗ ಇರ್ಬೋದು ಅಥವಾ ಬೇರೆ ಇನ್ನಿತರ ಕಾರಣಗಳಿಂದ ದೇವಸ್ಥಾನ, ಎರಡನೇ ದೇವಸ್ಥಾನ ಕೂಡ ಭೂಮಿಯಲ್ಲಿ ಮುಚ್ಚಿ ಹೋಗ್ತದೆ. ಇದಾದ ನಂತರದಲ್ಲಿ ಇಲ್ಲಿಗೆ ಸರಿಸುಮಾರು ಮೂವತ್ತು ಮೂವತ್ತೈದು ವರ್ಷದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಇಲ್ಲಿ ಯಾರು ನಂಬಿ ಬರ್ತಾರೆ, ಅದಕ್ಕಿಂತ ಮುಂಚಿತವಾಗಿ ಈ ಏನು ಖಾಲಿ ಪ್ರದೇಶ ಇತ್ತು, ಈ ಖಾಲಿ ಪ್ರದೇಶದಲ್ಲಿ ಕೂಡ ಅನೇಕ ವಿಸ್ಮಯಗಳು, ಅನೇಕ ಚಕಿತಗಳು, ಅನೇಕ ಪವಾಡಗಳು ನಡೆದಂಥ ಕ್ಷೇತ್ರ ಈ ಮೊದಲಿನೂ ಕೂಡ ಇಲ್ಲಿತ್ತು. ಆ ಒಂದು ಮುಂದುವರಿದ ಭಾಗವಾಗಿ ಯಾರು ಈ ಖಾಲಿ ಜಾಗದಲ್ಲೇ ಬಂದು ದೇವಿಯನ್ನು, ಮದ್ದರಲಕ್ಕಮ್ಮನನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾರೆ, ಅವರೆಲ್ಲ ಕೆಲಸ ಕಾರ್ಯಗಳು ಆಗಿರುವಂಥದ್ದು ಒಂದು ಇಲ್ಲಿ ನಿದರ್ಶನವನ್ನು ನಾವು ಕಾಣ್ತೀವಿ. ತದನಂತರದಲ್ಲಿ ಇಲ್ಲಿಗೆ ಮೂವತ್ತು ವರ್ಷದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಸಂದರ್ಭದಲ್ಲಿ ಇಲ್ಲಿ ಪೂಜೆ ಪುನಸ್ಕಾರಾದಿಗಳು, ಹೋಮ ಹವನಾದಿಗಳು ನಡೀತಾ ನಡೀತಾ ಇಲ್ಲಿ ಶಕ್ತಿ ಚೈತನ್ಯ ವೃದ್ಧಿಯಾಗಿರುವಂಥದ್ದು ಕೂಡ ಈ ಕ್ಷೇತ್ರದಲ್ಲಿ ನಾವು ಕಾಣ್ತೀವಿ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇಲ್ಲಿ ಭಕ್ತರನ್ನು ಸೂಜಿಗಲ್ಲಿನಂತೆ ಅಮ್ಮನವರು ಸೆಳೀತಾ ಇದ್ದಾರೆ. ಇಲ್ಲಿ ಬರುವಂತಹ ಭಕ್ತರು ಒಂದೊಂದು ರೀತಿಯ ಸಮಸ್ಯೆಯನ್ನು ಹೊತ್ತು ಬರೋಲ್ಲ, ಒಂದೊಂದು ರೀತಿಯ ಬೇಡಿಕೆಯನ್ನು ಇಟ್ಕೊಂಡು ಬರಲ್ಲ. ರಾಜ್ಯದ ಇಂದ ಹಿಡಿದು ಹೊರ ರಾಜ್ಯದಿಂದನೂ ಕೂಡ ಈ ಭಕ್ತರು ಇಲ್ಲಿಗೆ ಬರುವಂಥದ್ದು ನೀವೆಲ್ಲ ನೋಡ್ತಿರ್ತೀರಿ. ಅಂತಹ ಒಂದು ಕೌಟುಂಬಿಕ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಇದು ವಿಶೇಷವಾಗಿ ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳ ನಿವಾರಣೆ ಇರ್ಬೋದು, ಮತ್ತು ಈ ಒಂದು ವಾಮಾಚಾರ ಅಥವಾ ಮೈ ಮೇಲೆ ದೆವ್ವ ಬರುವಂಥದ್ದು, ಅವರವರ ಕಷ್ಟಗಳಿಗೆ ಅನುಗುಣವಾಗಿ ಇಲ್ಲೆಲ್ಲದಕ್ಕೂ ಕೂಡ ಅಮ್ಮನವರು ತನ್ನ ಭಂಟ, ತನ್ನ ಸೇವಕ ದೂತರಾಯ ಸ್ವಾಮಿ ಮುಖಾಂತರವಾಗಿ ಅವರಿಗೆ ಪರಿಹಾರವನ್ನು ಒದಗಿಸ್ಕೊಡುವಂಥ ಕ್ಷೇತ್ರ ಇದಾಗಿರುತ್ತೆ. ಮತ್ತು ಯಾರು ನಂಬಿ ಬರ್ತಾರೆ, ಮದುವೆ ವಿಚಾರಕ್ಕಿರ್ಬೋದು, ಮತ್ತು ಮಕ್ಕಳ ವಿಚಾರಕ್ಕೆ, ಸಂತಾನ ಭಾಗ್ಯಕ್ಕಿರ್ಬೋದು, ಎಲ್ಲ ಪ್ರತಿಯೊಂದಕ್ಕೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ನಮ್ಮೆಲ್ಲ ಕಷ್ಟಗಳು ಈಡೇರುವಂಥದ್ದು ಈ ಕ್ಷೇತ್ರದ ವಿಶೇಷತೆ. ಮತ್ತು ಇಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ನವಮಿ, ಚತುರ್ದಶಿಯಲ್ಲಿ ವಿಶೇಷವಾಗಿ ಒಂದು ಪಂಚಭೂತ ತತ್ವದಲ್ಲಿ ಜಗತ್ತು ನಿರ್ಮಾಣ ಆಗಿರುವಂಥದ್ದು. ಗಾಳಿ, ನೀರು, ಬೆಳಕು, ಪೃಥ್ವಿ, ಭೂಮಿ, ಆಕಾಶ, ಈ ಐದು ತತ್ವದಲ್ಲಿ ಇಲ್ಲಿ ದೇವರ ಆರಾಧನೆಯನ್ನು ಕೂಡ ನಾವು ಐದು ತತ್ವದಲ್ಲಿ ಮಾಡ್ಕೊಂಡು ಬಂದಿರುವಂಥದ್ದು. ಅದು ಐದು ದುರ್ಗೆಯರ ಸ್ವರೂಪದಲ್ಲಿ, ಜಲದುರ್ಗೆ, ಅಗ್ನಿದುರ್ಗೆ, ವಾಯುದುರ್ಗೆ, ಆಕಾಶದುರ್ಗೆ, ಭೂದುರ್ಗೆ, ಆ ಐದು ತತ್ವದಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಚತುರ್ದಶಿಯಲ್ಲಿ, ನವಮಿಯಲ್ಲಿ ವಿಶೇಷವಾಗಿ ಅಮ್ಮನವರ ಕ್ಷೇತ್ರದಲ್ಲಿ ದುರ್ಗಾ ದೀಪ ನಮಸ್ಕಾರಗಳು ಕೂಡ ನಡೀತದೆ. ಮತ್ತು ಅದರಿಂದ ಭಕ್ತರು ಒಳಿತನ್ನು ಕಂಡಿರುವಂಥದ್ದು ಸಾಕಷ್ಟನ್ನು ನಾವು ಕಾಣ್ತೀವಿ. ಮತ್ತು ಅವರ ಇಷ್ಟಾರ್ಥವನ್ನು ಸಿದ್ಧಿಸಲಿಕ್ಕೆ ದೂರದಿಂದ, ದೂರದ ಊರುಗಳಿಂದ, ನಮ್ಮ ಊರುಗಳಿಂದ ಎಲ್ಲ ಕೂಡ ಭಕ್ತರು ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಹೋಮ ಹವನಾದಿಗಳು, ಪೂಜೆ ಪುನಸ್ಕಾರಗಳು, ಅಭಿಷೇಕಾದಿಗಳನ್ನು ದೇವರಿಗೆ ಸಮರ್ಪಣೆ ಮಾಡುವಂಥದ್ದು. ಮತ್ತು ತಮ್ಮ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ಆರೋಗ್ಯದಲ್ಲಿ ವ್ಯತ್ಯಾಸ ಇದ್ದರೆ ಅವ್ರಿಗೆ ಹೊಸ ಚೈತನ್ಯವನ್ನು ಅವರು ತುಂಬಿಸ್ಕೊಳ್ಳಿಕ್ಕೋಸ್ಕರ ಅಮ್ಮನವರಿಗೆ ಮಾಡಿರುವಂತಹ ಅಭಿಷೇಕದ ಜಲವನ್ನು ಪ್ರೋಕ್ಷಣೆ ಮಾಡುವಂಥದ್ದು. ಆ ಪ್ರೋಕ್ಷಣೆ ಮಾಡಿ ಎರಡು ಮೂರು ದಿನದಲ್ಲಿ ಅವರು ಗುಣಮುಖರಾಗಿರುವಂಥದ್ದು, ಅವರಲ್ಲಿ ಹೊಸ ಚೈತನ್ಯ ಬಂದಿರುವಂಥದ್ದು ಕೂಡ ಈ ಕ್ಷೇತ್ರದಲ್ಲಿ ನಾವು ಕಾಣ್ತೀವಿ. ಮತ್ತು ವಿಶೇಷವಾಗಿ ಏನಾದರೂ ಈ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅವರಿಂದ ದೂತ್ರಾಯರ ಮುಖಾಂತರವಾಗಿ ಅವರಿಗೆ ಪರಿಹಾರವನ್ನು ಕಾಳ್ ಕಂಡುಕೊಳ್ಳುವಂಥದ್ದು ಕೂಡ ಇಲ್ಲಿ ಕಾಣ್ತೀವಿ. ಮತ್ತು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅನ್ನ ಸಂತರ್ಪಣೆಯನ್ನು ಭಕ್ತರೇ ನಡೆಸ್ಕೊಡ್ತಾರೆ. ವಿವಿಧವಾಗಿ ಬಗೆ ಬಗೆಯ ಭೋಜನಗಳನ್ನು, ಭಕ್ಷ್ಯಗಳನ್ನು ಆ ಅಮ್ಮನವರ ಕ್ಷೇತ್ರದಲ್ಲಿ ಪ್ರಸಾದ ರೂಪದಲ್ಲಿ ಕೊಡುವಂಥದ್ದು. ಮತ್ತು ಇಲ್ಲಿ ಬಹಳ ವಿಶೇಷವಾಗಿ ಅಮ್ಮನವರಿಗೆ ದೀಪದಲ್ಲಿ ಅಲಂಕಾರವನ್ನು, ದೀಪದಲ್ಲಿ ಆರಾಧನೆಯನ್ನು, ದೀಪದಲ್ಲಿ ಆರತಿಗಳನ್ನು ನಾವು ಕಾಣ್ತೀವಿ. ಈ ಕ್ಷೇತ್ರ ಇಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ. ಮತ್ತು ಈ ಅಮ್ಮನವರ ಮಹಾಲಕ್ಷ್ಮಿ ಮದ್ದಲಕ್ಕಮ್ಮನವರ ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ತುಂಬ ಹೆಚ್ಚಾಗ್ತಿದೆ. ಅವರಿಗೆ ಈಗ ದೇವಸ್ಥಾನ ಕೂಡ ಒಂದು ಪುರಾತನವಾಗಿರೋದ್ರಿಂದ ಹೊಸದಾಗಿ ನವೀಕರಣ ಮಾಡಬೇಕು ಅನ್ನುವಂಥದ್ದು ಎಲ್ಲ ಭಕ್ತರ ಅಪೇಕ್ಷೆ ಕೂಡ ಆಗಿರುವಂಥದ್ದು. ಮತ್ತು ನಮ್ಮ ದೇವಸ್ಥಾನ ಮಂಡ ಆಡಳಿತ ಮಂಡಳಿ ಇರ್ಬೋದು, ನಮ್ಮ ಕುಟುಂಬಸ್ಥರಿರ್ಬೋದು, ಗ್ರಾಮಸ್ಥರಿರ್ಬೋದು, ಎಲ್ಲರೂ ಕೂಡ ಅಪೇಕ್ಷೆ ಪಟ್ಟಿದ್ದಾರೆ ನೂತನವಾಗಿ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ. ಹಾಗಾಗಿ ಅಮ್ಮನವರ ಅಪ್ಪಣೆ ಕೂಡ ಅದಕ್ಕೆ ಸಿಕ್ಕಿದೆ. ಅದಕ್ಕೆ ಹಾಗಾಗಿ ವಿಶೇಷವಾದಂತಹ ಕೇರಳ ಮಾದರಿಯಲ್ಲಿ ಅಮ್ಮನವರ ನೂತನ ಶಿಲಾಮಯ ದೇವಸ್ಥಾನ ಕೂಡ ನಿರ್ಮಾಣ ಆಗ್ತದೆ. ಮತ್ತು ಬಂದಂತಹ ಭಕ್ತರಿಗೆ ಸೌಲಭ್ಯಕ್ಕಾಗಿ ಮೂಲಭೂತ ಸೌಕರ್ಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ಅವರಿಗೆ ಒಂದು ಸಮುದಾಯ ಭವನ ಮತ್ತು ವಸತಿ ನಿಲಯಗಳು ಮತ್ತು ರೆಸ್ಟ್ ರೂಮ್ಗಳನ್ನು ಮಾಡಬೇಕು ಅಂತ ಕೂಡ ದೇವಸ್ಥಾನ ಆಡಳಿತ ಮಂಡಳಿ ತೀರ್ಮಾನ ಮಾಡಿದೆ. ಮತ್ತು ಈ ಸಾಕಷ್ಟು ಜನ ಇಲ್ಲಿಗೆ ಸೇವೆಗಾಗಿ ಬರ್ತಾರೆ. ಹೋಮ ಹವನಾದಿಗಳು, ಅಭಿಷೇಕಗಳು, ದುರ್ಗಾ ನಮಸ್ಕಾರ ಮತ್ತು ವಿಶೇಷ ಅಲಂಕಾರಗಳನ್ನು ಮಾಡಿ ಬಂದ ಸಂದರ್ಭದಲ್ಲಿ ದೂರದಿಂದ ಬಂದಂಥ ಭಕ್ತರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಕೂಡ ಮುಂದೆ ರೂಪುರೇಷೆಗಳನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಈ ಇನ್ನೇನು ಮುಂದೆ ಇನ್ನು ಎರಡು ಮೂರು ವರ್ಷಗಳಲ್ಲಿ ಒಂದು ವಿಶೇಷವಾದಂತಹ ದೇವಸ್ಥಾನ ನಿರ್ಮಾಣ ಆಗೋದ್ರಲ್ಲಿ ಒಂದು ಮುಂಚೂಣಿಯಲ್ಲಿದೆ. ಹಾಗಾಗಿ ಎಲ್ಲ ಭಕ್ತರು ಕೂಡ ಇದಕ್ಕೆ ನಿಮ್ಮ ನೆರವನ್ನು ನೀಡುವಂಥದ್ದು ಮಾಡಬೇಕಾಗಿ ಕೋರ್ಕೊಳ್ತೇವೆ.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಶ್ರೀದೇವಿ ಅಂತ.
ತಾವು ಎಲ್ಲಿಂದ ಬಂದಿರೋದು?
ಬೆಂಗಳೂರಿಂದ ಬಂದ, ಹಲಸೂರು, ಬೆಂಗಳೂರು.
ನೀವು ಯಾವ ಕಷ್ಟಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ?
ನಾವು ಜಮೀನಿನ ಬಗ್ಗೆ ಕೇಳೋಕ್ಕೆ ಮತ್ತು ಒಬ್ರಿಗೆ ಚಿನ್ನ ಕೊಟ್ಟಿದ್ದೀವಿ, ಆ ಚಿನ್ನದ ಬಳೆ ಬರಬೇಕು, ಅದಕ್ಕೋಸ್ಕರ ಭೂತರಾಯನಿಗೆ ಕೇಳೋಕ್ಕೆ ಅಮ್ಮ ಮಾಡ್ಕೊಡ್ತೀವಿ ಅಂತ ಹೇಳೋರೆ, ಭೂತರಾಯನ ಹೇಳೋರೆ ಮಾಡ್ಕೊಡ್ತೀವಿ ಅಂತ, ನನ್ನ ಜಮೀನ್ದು ಮಾಡ್ಕೊಡ್ತೀನಿ ಅಂತ ಹೇಳೋರೆ. ಅದರಿಂದ ಹೋದ ತಿಂಗಳು ನನಗೆ ಯಾರೂ ಹೇಳಿಲ್ಲ, ಕಲರ್ಸ್ ಕನ್ನಡದಲ್ಲಿ ಗುರೂಜಿ ಹೇಳಿದ್ಮೇಲೆ ಸುಮ್ಮನೆ ಬಂದು, ಅದರಿಂದ ನನಗೆ ಒಂದು ರೂಪಾಯಿ ಕಾಯಿನ್ ಮೇಲೆ ಗಂಧದಲ್ಲಿ ಬಂದವಳೆ, ಇವತ್ತು ಚಿಬ್ಲಲ್ಲಿ ಬಂದವಳು ಒಂದು ಎರಡು ರೂಪಾಯಿ. ಅದರಿಂದ ನಂಗೆ ತುಂಬ ನಂಬಿಕೆ ಇದೆ, ಮಾಡಿಕೊಡ್ತಾಳೆ ಅಂತ ನಂಬಿದ್ದೀನಿ.
ಮೇಡಮ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಪ್ರೇಮಲತಾ ಅಂತ.
ತಾವು ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ ಬಂದಿರೋದು.
ನೀವು ಯಾವ ಕಷ್ಟಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದ್ರಿ?
ನಮ್ಮ ಹಸ್ಬೆಂಡ್ ಫೈನಾನ್ಷಿಯಲ್ ಪ್ರಾಬ್ಲಮ್ ತುಂಬ ಇದೆ, ಆದ್ದರಿಂದ ಕಷ್ಟ ಪರಿಹಾರಕ್ಕೋಸ್ಕರ ಬಂದಿದ್ದೀವಿ. ಫ್ರೆಂಡ್ಸ್ ಮೂಲಕ ದೇವಸ್ಥಾನದ ಬಗ್ಗೆ ಗೊತ್ತಾಯಿತು, ಆದ್ದರಿಂದ ಏನೋ ಒಂದು ನಂಬಿಕೆ ಮೇಲೆ ಬಂದಿದ್ದೀವಿ. ಇಲ್ಲಿ ಒಳ್ಳೆ ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ ನನಗೆ, ಇಲ್ಲಿಂದ ಒಳ್ಳೇದಾಗುತ್ತೆ ಅಂದ್ಕೊಂಡು ಬಂದಿದ್ದೀವಿ. ಇದೇ ಫಸ್ಟ್ ಟೈಮ್ ನಾವು ಇಲ್ಲಿ ಬಂದಿರೋದು.
ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಪಂಕಜ.
ತಾವು ಎಲ್ಲಿಂದ ಬಂದಿರೋದು?
ನಾವು ತಿಪ್ಟೂರಿಂದ.
ನೀವು ಯಾವ ಕಷ್ಟಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದ್ರಿ?
ನಮ್ಮ ಮಗ ಮಾತು ಕೇಳ್ತಿರ್ಲಿಲ್ಲ, ಒಳ್ಳೇದಾಗಲಿ ಅಂತ ಕೇಳ್ಕೊಂಬಂದಿದ್ವಿ. ಹೋದ ಸಲ ಬಂದಿದ್ವಿ, ಆವಾಗ ಕರ್ಗ ಪೂಜೆ ಕಳಿಸ್ರಿ ಅಂತ ಹೇಳಿತ್ತು ದೇವರು. ನಾನು ಇದ್ದೀನಿ ಅಂತ ಹೇಳೈತೆ. ಅದಕ್ಕೆ ಒಂದು ನಮ್ಗೆ ಯಾರೂ ಹೇಳಿರಲಿಲ್ಲ, ನಾವೇ ತಿಳ್ಕೊಂಡು ನಾವೇ ಬಂದು ನಮಗೆ ಒಂದು ಸ್ವಲ್ಪ ಪರವಾಗಿಲ್ಲ.
ಈ ದೇವಸ್ಥಾನಕ್ಕೆ ಬಂದ ಮೇಲೆ ನಿಮ್ಗೆ ಏನೇನು ಅನುಕೂಲಗಳಾಯಿತು?
ನಮ್ಮ ಹುಡುಗ ಒಂದು ಸ್ವಲ್ಪ ಹೇಳಿದ ಮಾತು ಕೇಳ್ತಾನೆ ಇವಾಗ. ನಮ್ಮ ಹುಡುಗನಿಂದ ಅವನಿಗೋಸ್ಕರನೇ ಬಂದಿದ್ದಿದ್ದು ನಾವು, ಮಗನಿಗೋಸ್ಕರ.
ನಿಮ್ಮ ಕುಟುಂಬದಲ್ಲಿ ಎಲ್ಲ ಥರ ಅನುಕೂಲ ಆಯ್ತಮ್ಮ?
ಇನ್ನು ಇವಾಗಿನ್ನ ಎರಡನೇ ಸಲ ಆಗಿರೋದು, ಒಂದು ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ. ಒಳ್ಳೆಯದಾಗುತ್ತೆ ಅಂತ ಹ್ಞೂ
ದೇವಸ್ಥಾನಕ್ಕೆ ಬಂದ ಮೇಲೆ ನಿಮ್ಗೆ ಏನು ಅನಿಸಿಕೆ ಏನು ಅನಿಸ್ತಾ ಇದೆ?
ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ಬರ್ತಾಯಿದ್ದೀವಿ.
ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ದ್ರಾಕ್ಷಾಯಣಮ್ಮ, ನಿಟ್ಟೂರಿಂದ.
ತಾವೆಲ್ಲಿಂದ ಬಂದಿರೋದು? ನೀವು ಯಾವ ಕಷ್ಟಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ?
ನಾವು ಒಂದು ಕೆಲಸಕ್ಕೋಸ್ಕರ ಬಂದಿದ್ವಿ. ನಮ್ಮ ಮಗನಿಗೆ ಕೆಲಸ ಆಗಿರಲಿಲ್ಲ, ಕೆಲಸಕ್ಕೋಸ್ಕರ ಬಂದ್ವಿ. ಬಂದು ಮೂರು ದಿವಸಕ್ಕೆ ಇಲ್ಲಿ ಕೆಲಸ ಆಯಿತು ಸ್ವಾಮಿದು. ಬಂದು ಸ್ವಾಮಿ ಹತ್ರ ಬಂದು ತಿರ್ಗಾ ಮತ್ತೆ ಕೇಳಿದ್ವಿ, ಅದೇ ಕೆಲಸ ಪೂಜೆ ಮಾಡಿಸ್ಬೇಕು ನೀವು, ಒಂದು ಪೂಜೆ ಮಾಡಿಸ್ರಿ ಅಂತಂದರು. ಪೂಜೆ ಮಾಡಿಸ್ತು. ಮತ್ತು ಇನ್ನೊಂದು ಜಮೀನಿಂದು ದುಡ್ಡು ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ಬಂದಿದ್ವಿ. ಮಾಡಿಕೊಡ್ತೀನಿ ಅಂತ ಸ್ವಾಮಿ ಹೇಳಿದ್ದಾರೆ. ನನ್ನ ಮಗ ಮೊಮ್ಮಗಂದು ಸ್ಯಾಲ್ರಿ ಕಮ್ಮಿ ಇತ್ತು. ಸ್ಯಾಲ್ರಿ ಕಮ್ಮಿ ಐತೆ ಅಂತ ಹೇಳಿದ್ದಕ್ಕೆ ಬಂದು ಇಲ್ಲ ಅದು ಚೆನ್ನಾಗಾಗುತ್ತೆ ಅದಕ್ಕೆ ಹೋಗಲಿ ಅಂತ ದೇವ್ರು ಹೇಳ್ತು. ಭೂತ್ರ ಹೇಳಿದ್ಮೇಲೆ ತಿರ್ಗಾ ಮತ್ತೆ ವಾಪಸ್ ಹೋಗಿ ಮತ್ತೆ ಇನ್ನೊಂದು ಹುಣ್ಣಿಮೆಗೆ ಬಂದ್ವಿ. ಅಷ್ಟೊತ್ತಿಗೆ ಅವನಿಗೆ ತಿರ್ಗಾ ಮ್ಯಾನೇಜರ್ ಪೋಸ್ಟ್ ಸಿಕ್ತು. ನಮಗೆ ಖುಷಿ ಆಯಿತು, ಎಲ್ಲ ಒಳ್ಳೇದಾಯ್ತು ನಮಗೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್. ಸರ್ ನನ್ನ ಹೆಸರು ಕೇಶವ್ ಅಂತ.
ತಾವೆಲ್ಲಿಂದ ಬಂದಿರೋದು?
ಸರ್ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಸರ್, ಮುಳಬಾಗಿಲಿಂದ ಬಂದಿದ್ದೇವೆ.
ನೀವು ಯಾವ ಕಷ್ಟಕ್ಕೋಸ್ಕರ ಇಲ್ಲಿ ಬಂದಿದ್ದ ತಾಯಿಗೆ ಹರಕೆ ಮಾಡ್ಕೊಂಡ್ರಿ?
ಸರ್ ಇಲ್ಲಿ ಕಷ್ಟಕ್ಕೆ ಅಂತಲ್ಲ, ನನಗೆ ಹೊಸ ಜೀವನ ಸಿಕ್ಕಿದೆ ಅಂದರೆ ಅಮ್ಮನವರಿಂದ. ನಾನು ಯಾವುದೋ ಒಂದು ದೊಡ್ಡ ಇಕ್ಕಟ್ಟಲ್ಲಿ, ಫಿನಾನ್ಷಿಯಲ್ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದೆ. ಅದು ಕೋಟ್ಯಾಂತರ ರೂಪಾಯಿ ಇದು. ಸೊ ಅಂಥ ಸಿಚುವೇಷನಲ್ಲಿ ಅಮ್ಮನವ್ರ ಹತ್ರ ಅದು ಬಂದು ಹರಕೆ ಮಾಡ್ಕೊಂಡಿದ್ದಾದಮೇಲೆ, ಅಮ್ಮ ನಿಂಗೆ ನಾನು ನಡ್ಕೊಳ್ತೀನಿ ಅಂತ ಹೇಳಿದಾದಮೇಲೆ ಅಮ್ಮನವರು ಆ ಕಷ್ಟದಿಂದ ಫಾರ್ ಮಾಡಿದ್ದಾರೆ ಸರ್ ನನ್ನ. ಹಾಗೆಯೇ ಇಲ್ಲಿ ನಾನು ಹಲವಾರು ನಿದರ್ಶನಗಳನ್ನು ನೋಡ್ತೀನಿ. ನಾನು ಇಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ ನಮ್ಮ ಮುಳಬಾಗಿಲು. ಅಲ್ಲಿಂದ ಇಲ್ಲಿಗೆ ಬರ್ತೀನಿ ಅಂತಂದರೆ ಮುನ್ನೂರು ಕಿಲೋಮೀಟ್ರ್ ಬೆಳಗ್ಗೆ ಐದುವರೆಗೆ ಬಿಟ್ಟರೆ ಈಗ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ. ಸೊ ಅಂತಂದರೆ ಅಷ್ಟು ದೂರದಿಂದ ಬರ್ತೀನಿ ಅಂತಂದರೆ ಇಲ್ಲಿನ ಮಹಿಮೆ ಹೇಗಿರುತ್ತೆ ಅಮ್ಮನವ್ರದ್ದು. ಸೊ ಇಲ್ಲಿ ನಾನು ತುಂಬ ನನ್ನ ಫ್ರೆಂಡು ಡಿ ಕೆ ಶಿವಕುಮಾರ್ ಅವ್ರ ಕಡೆಯವರು ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಆ ಹೆಸರು ಬೇಡ, ಅವರು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಆ ಮನುಷ್ಯನಿಗೆ ಮದುವೆ ತುಂಬ ಡಿಲೇ ಆಗ್ತಿತ್ತು. ಆ ಕಾರಣಕ್ಕೆ ಇಲ್ಲಿ ಕರ್ಕೊಂಬಂದಾಗ ಒಂದು ಸ್ವಯಂವರ ಪಾರ್ವತಿ ಹೋಮ ಮಾಡಲಿಕ್ಕೆ ಹೇಳಿದರು ದೂತರಾಯ ಸ್ವಾಮಿಯವರು. ಸೊ ಆ ಹೋಮ ಮುಗಿದ ಮೇಲೆ ಈಗ ಅವ್ರಿಗೆ ಒಳ್ಳೆಯದಾಗ್ತಿದೆ, ಪ್ರಪೋಸಲ್ಸ್ ತುಂಬ ಬರ್ತಿದೆ. ಇನ್ನು ಈಗ ಅವನಿಗೆ ಚಾಯ್ಸ್ ಮೊದಲು ಅವನಿಗೆ ಕೊಡ್ತಿದ್ರು, ಈಗ ಇವನಿಗೆ ಚಾಯ್ಸ್ ಇದೆ. ಸೊ ಇಷ್ಟೆಲ್ಲ ನಡೀತಿದೆ ಸರ್. ಇನ್ನು ಯಾವುದೇ ರೀತಿಯ ಸಮಸ್ಯೆ ಇರಲಿ ನಿಮಗೆ, ಅಮ್ಮನವ್ರ ಮುಂದೆ ದೂತರಾಯರ ಮುಂದೆ ಬಂದು ನೀವು ಹರಕೆ ಮಾಡ್ಕೊಂಡಿದ್ದೀರಿ ಅಥವಾ ಹೇಳ್ಕೊಂಡಿದ್ದೀರಿ ಅಂತಂದರೆ ನಿಮ್ಮ ಆ ಕಷ್ಟ ಖಂಡಿತ ನೆರವೇರುತ್ತೆ. ಸೊ ಅದಕ್ಕೆ ನಾನೇ ಗ್ಯಾರಂಟಿ. ಬೇಕಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಯಾರೆಲ್ಲ ನಮ್ಮ Kshetra sathya ವಾಹಿನಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ Kshetra sathya ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.